ಡೈರೆಕ್ಟ್ jeevamrutha ನೀರಿಂದ ಸೀದಾ ಹೊಲಕ್ಕೆ. ಮೆಕ್ಕೆಜೋಳಕ್ಕೆ ಬಿಡ್ತಿದ್ರ ಇಲ್ಲಿ?
ಹ್ಞೂ, ಮೆಕ್ಕೆಜೋಳ ಅಡಿಕೆ ಇರ್ದಾಗ.
ಹ್ಞೂ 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 ಹ್ಞೂ
ಹ್ಞೂ, ಮೆಕ್ಕೆಜೋಳ ಜೋಳ ಹಸು ಮೇವಾಗುತ್ತೆ ನಮಗೆ.
ಹ್ಞೂ ಹ್ಞೂ.
ಅದು jeevamrutha ಬಿಟ್ಟರೆ
ಎಷ್ಟು ದಿವ್ಸಕ್ಕೊಂದ್ಸಲ ಮಾಡ್ತಿದ್ರಿ ಹಿಂಗೆ?
ಬಿಟ್ರೆ ನಿಲ್ಲುತ್ತೆ.
ಇವು ಫಸ್ಟ್ನೇ ದಿವಸನ ಇದು?
ಹಾಂ, ಇದೆ ಫಸ್ಟು.
ಇದಕ್ಕೇನು ಹಾಕಂಗಿಲ್ಲ ನೀವು ಗೊಬ್ಬರ ಗಿಬ್ಬರ ಏನು?
ಇನ್ನೇನು ಗೊಬ್ಬರ ನಾನು ಹಾಕೋದು ಇದೇ ಸಾಕು.
ಇದೇ ಸಾಕು jeevamrutha.
ಹ್ಞೂ, 10 ಡ್ರಮ್ ಹೋಗೈತಿ ಮತ್ತೆ.
ಹಾಂ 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 ಹಾಂ.
ಹ್ಞೂ, 10 ಡ್ರಮ್ ಹೋಗೈತೆ. ಇನ್ನೇನು ಗೊಬ್ಬರ ಹಾಕ್ರಿ, ಇನ್ನೊಂದು ಹಂಗ ಬಿಡೋದು, ಇನ್ನೊಂದು ಸ್ವಲ್ಪ.
ಹ್ಞೂ.
ಈ ಬೆಳೆ ಕಟಾವಾಗ ಅಷ್ಟೊತ್ತಿಗೆ ಒಂದು 3 ಸರಿ ಬಿಟ್ಬಿಟ್ರು.
3 ಸಾವಿರ ಬಿಟ್ಬಿಟ್ರೆ ಆಯ್ತು.
ಮಧ್ಯಕ್ಕೆ ಏನೇನು ಹಾಕಿದ್ರ ಇಲ್ಲಿಗೆ?
ಈಗ ಇದಕ್ಕೆ ಬಿಳಿ ಜೋಳ ಹಾಕಿದ್ವಿ, ಮೆಕ್ಕೆಜೋಳ ಹಾಕಿದ್ವಿ, ಅಲಸಂದೆ ಹಾಕಿದ್ವಿ, ಹೆಸರು ಹಾಕಿದ್ವಿ, ಹುಳ್ಳಿ ಹಾಕಿದ್ವಿ, ಮಡಿಕೆ ಹೆಸರು ಹಾಕಿದ್ವಿ, ಸಜ್ಜೆನೂ ಹಾಕಿದ್ವಿ.
ಹ್ಞೂ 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 ಹ್ಞೂ.
ಆ ಥರ ಎಲ್ಲ ಮಾಡಿ ಎಲ್ಲ ಸೀದಾ jeevamrutha ಮಾಡಿ ಎಲ್ಲ ಬಿಡ್ತದೆ ಇದು ಅಡಿಕೆ ಗಿಡದಾಗ.
ಅಷ್ಟು ಬೀಜನೂ ಒಂದೇ ಕಡೆ ಮಿಕ್ಸ್ ಮಾಡಿ ಹಾಕ್ಬಿಟ್ಟಿದ್ರ?
ಹ್ಞೂ, ಅಷ್ಟು ಎಲ್ಲ ಮಾಡಿ ಎಲ್ಲ ಉಗ್ತದೆ ಎಲ್ಲ, ಅದು ಬರಲ್ಲ ಅಂತ.
ಹಾಂ ಹಾಂ ಹಾಂ.
ಹುಳ್ಳಿದು ಎಲ್ಲ ಸೀದಾ ಎಲ್ಲ ಮಿಕ್ಸ್ ಮಾಡಿ ಹೆಸರು ಹುಳ್ಳಿ ಅಲಸಂದೆ.
ಹ್ಞೂ ಹ್ಞೂ. ಎಷ್ಟು ದಿವಸ ಆಯ್ತು ಇದು ನುಗ್ಗಿ?
ಇದು ಒಂದು ತಿಂಗಳು ಆಯ್ತು ನೋಡ್ರಿ, ಒಂದು ತಿಂಗಳು ಆಗತ್ತೆ.
ಒಂದು ತಿಂಗಳು. ಹ್ಞೂ ಹ್ಞೂ ಹ್ಞೂ.
ಇದು
ಈಗ ಇದು ಎಷ್ಟು ಲೀಟ್ರ್ ಕೊಡ್ತೀರಿ ಈಗ ಸೀದಾ?
ಹಸು ಮೇವಾಗುತ್ತೆ. ಇದು 2000 ಲೀಟ್ರ್ ತಂದು ಹೊಟ್ಟೆಗೆ.
2000 ಲೀಟ್ರು ಅಷ್ಟು ಈಗ ಒಂದೇ ಸಲ?
ಹಾಂ, ಇದೊಂದು ಸೀದಾ ಒಂದು ಮುಕ್ಕಾಲು ಎಕರೆ, ಒಂದು ಎಕರೆಗೆ ಆಗುತ್ತೆ.
ಹ್ಞೂ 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 ಹ್ಞೂ
ನಾಳೆ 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 ಒಂದು ಬಿಟ್ಟು ನಾಡ್ದ ಇವಾಗ ಸ್ಟಾಕ್ ಅಲ್ಲಿ ಆಲೆ 1000 ಲೀಟ್ರ್ ರೆಡಿ ಐತಿ ಈಗ.
ಹ್ಞೂ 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 ಹ್ಞೂ.
ಅದನ್ನ ತಗೊಂಬಂದು ನಾಳೆನೂ ಬಿಡೋದು. ಹ್ಞೂ, ಸರ್
ಮೊದಲು ನೀವು ಡ್ರಮ್ನಾಗ ಮಾಡ್ಕೊಂತಿದ್ರಾ ಇದು?
ಮೊದಲು ನಾವು ಡ್ರಮ್ನೇ ಮಾಡ್ತಿದ್ವಿ.
ಹಾಂ.
ಆ ಡ್ರಮ್ಮೇ ಮಾಡೋದಕ್ಕೆ ಮಾಡಿ ಬಿಡ್ತಿದ್ವಿ ಅಲ್ಲಿ ಈ ಥರ.
ಹ್ಞೂ ಹ್ಞೂ
ಅದನ್ನ ತಂದು ಒಯ್ಬೇಕಾ, ಇದು ತಂದು ಇದು ಬಿಟ್ಟರೆ jeevamrutha ಮಾಡಿಬಿಟ್ರೆ ಇದು ಹೊಲಕ್ಕೆಲ್ಲ ಹೋಗ್ತತೆ, ಅಡಿಕೆ ಗಿಡಕ್ಕೂ ಹೋಗ್ತತೆ.
ಹ್ಞೂ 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 ಹ್ಞೂ.
ಹಾಂ, ನಮಗೆ ಅನುಕೂಲ ಚೆನ್ನಾಗಾಗತ್ತೆ.
ಇದು ಬಯೋಡೈಜೆಸ್ಟ್ರದ್ದು.
ಹಾಂ ಹಾಂ, ಅನುಕೂಲ ಆಗತ್ತೆ.
ಹ್ಞೂ ಹ್ಞೂ.
ಮೊನ್ನೆ 1.5 ಎಕರೆಗೆ 28 ಕ್ವಿಂಟಾಲ್ ಮೆಕ್ಕೆಜೋಳ ಆಗತ್ತೆ.
28 ಕ್ವಿಂಟಲ್ಲು.
28 ಕ್ವಿಂಟಾಲ್ ಗೊಬ್ಬರ ನಾವೇನೂ ಹಾಕಿಲ್ಲ, ನಾವು ಬರೀ ಜೀವಾಮೃತನೇ ಮಟ್ಟಿರೋದು.
ಅದ್ರಾಗ ಏನು ಗೊಬ್ಬರ ಏನು ಹಾಕಿಲ್ಲ ಇದಕ್ಕೆ? ಬರೀ ಜೀವಾಮೃತನೇ. ಹ್ಞೂ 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 ಹ್ಞೂ
ಆಮೇಲೆ ರಾಗಿ ಹಾಕಿದ್ವಿ ಒಂದು, ಇದಕ್ಕೆ ಹಾಕಿದ್ವಿ ರಾಗಿ ಹೋದ ವರ್ಷ ಇಲ್ಲಿದ್ದಾನೆ. ಇದಕ್ಕೆ ಹಾಕಿದ್ವಿ 25 ಪ್ಯಾಕೆಟ್ ಹಾಕಿದ್ವಿ.
ಹ್ಞೂ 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 ಹ್ಞೂ
26ಗೆ 25 ಪ್ಯಾಕೆಟ್ ಹಾಕಿದ್ವಿ ಹೋದ ವರ್ಷ.
ಹ್ಞೂ ಹ್ಞೂ
12 ಡ್ರಮ್ ಬಿಟ್ಟಿದ್ದೆ jeevamrutha.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಇಟ್ಟು ಬಿಟ್ಟಿದ್ದೆ jeevamrutha ಡ್ರಮ್ಮೇ ಮಾಡಿ.
ಹ್ಞೂ ಹ್ಞೂ.
25 ಪ್ಯಾಕೆಟ್ ಆಗಿತ್ತು ಮೊದಲು.
ಮೊದಲು ಡ್ರಮ್ನ ಮಾಡ್ತಿದ್ರಿ, ಇವಾಗ ಈಗ jeevamrutha ಘಟಕದ ಯೂಸ್ ಮಾಡಿ ಯೂಸ್ ಮಾಡ್ತಿದ್ರ.
ಹ್ಞೂ, ಮೊದಲು ಡ್ರಮ್ಮೇ ಮಾಡ್ತಿದ್ವಿ. ಹ್ಞೂ, ಇವಾಗ ತಿರುಗಿ ನಾವು ಈ ಡ್ರಮ್ ಮಾಡಿ jeevamrutha ಮಾಡಿದ್ವಲ್ಲ ಆ ಕಡೆ ರಾಗಿ ಬಿಡಕ್ಕೆ, ಆ ಕಡೆ ಅಲ್ಲಿ ಮಾಡಿದ್ವಿ ಒಂದು ರಾಗಿ, ಅದು ಬಿಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ.